ನಿಮ್ಮ ನಿಮ್ಮ ಕಚೇರಿಯಿಂದ ಆಗುವ ಮಿಸ್ಟೇಕ್ಗಳನ್ನು ನೀವು ಮಾಡಿದ ತಪ್ಪುಗಳನ್ನ ತಿದ್ದುಕೊಳ್ಳುವಂತ ಕೆಲಸ ಮಾಡಿ ದೇಶದ ಕ್ಷಮೆ ದೇಶದ ಕ್ಷಮೆಯಾಚಿಸಬೇಕಾದದ್ದು ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಅಲ್ಲ ದೇಶದ ಕ್ಷಮೆಯಾಚಿಸಬೇಕಾದದ್ದು ಚುನಾವಣಾ ಆಯೋಗ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾನೆ ರಾಹುಲ್ ಗಾಂಧಿ ಅಲ್ಲ ತಪ್ಪು ಮಾಡಿರುವುದು ನೀವು ನಾಲ್ಕು ಜನರ ಹೆಸರು ಸೇರಿಸಿದ್ರು ರಾಹುಲ್ ಗಾಂಧಿ ಅಲ್ಲ ನಾಲ್ಕು ಜನ ನಾಲ್ಕು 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 ಹೆಸರನ್ನ ಸೇರಿಸಿರುವಂತದ್ದು ಒಂದು ಚಿಕ್ಕ ಕೋಣೆಯಲ್ಲಿ ಎಂಬತ್ತು ವೋಟರ್ಸ್ ಎಲ್ಲಿ ಹೋಗ್ತಾ ಇದೆ ಈ ಪ್ರಜಾತಂತ್ರ ವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ ಈ ಸ್ವಾತಂತ್ರ್ಯ ಒಂದು ಚಿಕ್ಕ ರೂಮಿನಲ್ಲಿ ಎಂಬತ್ತು ವೋಟರ್ಸ್ ಅನ್ನ ನೀವು ನೋಂದಾವಣೆ ಮಾಡಿ ಮಾನವ ಮರ್ಯಾದೆ ನಾಚಿಕೆ ಇರುವ ಚುನಾವಣಾ ಆಯೋಗಕ್ಕೆ ದೇಶದ ಕ್ಷಮೆ ಕೇಳಿ ನೀವು ದೇಶದ ಕ್ಷಮೆ ಕೇಳಿ ನೀವು ನೀವು ರಾಹುಲ್ ಗಾಂಧಿಗೆ ಪ್ರಶ್ನೆ ಮಾಡ್ತೀರಿ ತಪ್ಪು ಮಾಡಿದ ಯಾರು ಸ್ವಾಮಿ ನೀವು ಹೇಳಬೇಕಾಗಿರೋದು ನಮ್ಮ ಬಿಎಲ್ಒಗಳು ನಮ್ಮ ಚುನಾವಣಾ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ನಾವು ಅದನ್ನು ಸರಿಪಡಿಸ್ತೇವೆ ಎಂತಹ ದುರಂತ ನೋಡಿ ಎಂತಹ ದುರಂತ ನೋಡಿ ನಾವು ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದೇವೆ ಚಂದ್ರಗ್ರಹಕ್ಕೆ ಹೋಗಿ ಬಂದಾಯ್ತು ಸ್ಪೇಸ್ ಅಲ್ಲಿ ಮಂಗಳ ಗೃಹದಲ್ಲಿ ಮನೆ ಮಾಡಬಹುದಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೇವೆ ದೂರದ ಅಮೆರಿಕಕ್ಕೆ ಆಸ್ಟ್ರೇಲಿಯಾಕ್ಕೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ ಐ ಟಿ ಐಟಿ ಬಿಟಿಗಳನ್ನ ಆದ್ರೆ ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಒಂದು ಚುನಾವಣಾ ಮತದಾರ ಪಟ್ಟಿಯನ್ನ ಸರಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ನಾಚಿಕೆ ಆಗ್ತದೆ ನಮಗೆ ಈ ಚುನಾವಣಾ ಆಯೋಗದ ಬಗ್ಗೆ ಈ ಸಿಸ್ಟಮ್ನ ಬಗ್ಗೆ ಎಪ್ಪತ್ತೆಂಟು ವರ್ಷದಲ್ಲಿ ಒಂದು ಚುನಾವಣಾ ಲಿಸ್ಟ್ ಅನ್ನು ಸರಿ ಮಾಡ್ಲಿಕ್ಕೆ ಆಗಿಲ್ಲ ನಮಗೆ ಒಂದು ರೇಷನ್ ಕಾರ್ಡ್ ಸರಿ ಮಾಡ್ಲಿಕ್ಕೆ ನಮಗೆ ಆಗಲಿಲ್ವಾ ಯಾಕೆ ಆಗಿಲ್ಲ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಒಮ್ಮೆ ಅಧಿಕಾರ ಕೊಟ್ಟು ನೋಡಿ ಒಂದು ವರ್ಷದೊಳಗೆ ಒಂದು ವರ್ಷದೊಳಗೆ ಇದನ್ನ ನಾವು ಸರಿ ಮಾಡಿ ತೋರಿಸ್ತೇವೆ ಒಂದು ವರ್ಷದೊಳಗೆ ಯಾಕೆ ಸಾಧ್ಯ ಇಲ್ಲ ಯಾಕೆ ಸಾಧ್ಯ ಇಲ್ಲ ಮಂಗಳ ಗ್ರಹಕ್ಕೆ ಜನರನ್ನ ಕಳಿಸ್ಬೇಕಾದ್ರೆ ಮಂಗಳ ಗ್ರಹಕ್ಕೆ ಜನರನ್ನ ಕಳಿಸ್ಬೇಕಾದ್ರೆ ಇಲ್ಲಿರುವ ವೋಟರ್ ಲಿಸ್ಟ್ ಸರಿ ಮಾಡಕ್ಕಾಗೋದಿಲ್ವಾ ಇಲ್ಲಿರುವ ರೇಷನ್ ಕಾರ್ಡ್ ಸರಿ ಮಾಡಕ್ಕಾಗೋದಿಲ್ವಾ ಎಂತಹ ದುರಂತ ಇದು ಅಂದ್ರೆ ಬಹಳ ಸ್ಪಷ್ಟವಿದೆ ಇದೆಲ್ಲವೂ ಕೂಡ ಬೇಕು ಬೇಕಂತಲೇ ಅಧಿಕಾರ ಹಿಡಿಯುವುದಕ್ಕೋಸ್ಕರ ವಾಮ ಮಾರ್ಗದ ಮೂಲಕ ಸುಳ್ಳಿನ ಮೂಲಕ ಕಳ್ಳ ಕಳ್ಳ ಮಾರ್ಗದ ಮೂಲಕ ಅಧಿಕಾರಕ್ಕೆ ಬರುವ ಬರೋದು ಈ ಸಿಸ್ಟಮ್ ಅನ್ನ ಮಾಡಿಟ್ಟಿದ್ದಾರೆ ನಿಜವಾಗ್ಲೂ ನಿಜವಾದ ನಿಮ್ಮ ಅಜೆಂಡಾವನ್ನ ಹೇಳಿ ನಾನು ಚಾಲೆಂಜ್ ಮಾಡ್ತೇನೆ ಬಿಜೆಪಿ ಅವರಿಗೆ ನಿಜವಾದ ನಿಮ್ಮ ಅಜೆಂಡಾವನ್ನ ಹೇಳಿ ನಿಮಗೆ ಅಧಿಕಾರಕ್ಕೆ ಬರಕ ಸಾಧ್ಯನೇ ಇಲ್ಲ ನಿಮಗೆ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಗೆಲ್ಲಕ್ಕೂ ನಿಮಗೆ ಸಾಧ್ಯ ಇಲ್ಲ ನೀವು ಚುನಾವಣೆ ಗೆಲ್ಬೇಕಾದ್ರೆ ಹಿಂದೂ ಮುಸ್ಲಿಂ ಬೇಕು ನೀವು ಚುನಾವಣೆ ಗೆಲ್ಬೇಕಾದ್ರೆ ಹಿಂದೂ ಮುಸ್ಲಿಂ ಮಾಡಿ ನೀವು ಚುನಾವಣೆ ಗೆಲ್ತೀರಾ ಹೊರತು ವಾಮ ಮಾರ್ಗದಿಂದ ಕಳ್ಳ ಮಾರ್ಗದಿಂದ ವೋಟರ್ ಲಿಸ್ಟ್ ಅನ್ನ ಕದ್ದು ನೀವು ಬರ್ತೀರಾ ಹೊರತು ನೈಜ ಮಾರ್ಗದಿಂದ ನಿಮ್ಗೆ ಅಧಿಕಾರ ಕೇಳಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಈ ಸ್ವಾತಂತ್ರ್ಯದ ಏನಿದೆ ಈ ಸ್ವಾತಂತ್ರ್ಯದ ಆಶಯಗಳು ಈ ಪ್ರಜಾತಂತ್ರದ ಆಶಯಗಳು ಅಪಾಯದಲ್ಲಿದೆ ಬಂಧುಗಳೇ ಈ ಸ್ವಾತಂತ್ರ್ಯವನ್ನು ಕಾಪಾಡಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ ಆ ಜವಾಬ್ದಾರಿಯನ್ನು ಇಲ್ಲಿನ ಪ್ರಜೆಗಳು ನಿರ್ವಹಿಸಬೇಕು ಇನ್ಯಾರೋ ಬಂದು ಸರಿ ಮಾಡ್ತಾರೆ ಅಂದ್ರೆ ಸರಿ ಮಾಡೋದಿಲ್ಲ ಇವತ್ತು ನೋಡಿ ಧರ್ಮಸ್ಥಳದ ಘಟನೆಯ ಬಗ್ಗೆ ಅಲ್ಲಿ ಏನೋ ಅನ್ಯಾಯ ನಡೆದಿದೆ ಅನ್ನುವಂತ ದೂರುಗಳು ಬಂದಾಗ ಅದನ್ನು ತನಿಖೆ ನಡೆಸಿ ಸತ್ಯ ಏನು ಸುಳ್ಳೇನು ಏನು ಜನತೆ ಮುಂದೆ ಇಡಿ ಅಂತ ಹೇಳಿದ್ದು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಅಲ್ಲಿ ಅಲ್ಲಿ ಯಾರೋ ಪತ್ರಕರ್ತರು ಅವರ ಮೇಲೆ ಹಲ್ಲೆ ನಡೆಸಿದ್ರು ದೌರ್ಜನ್ಯ ನಡೆಸಿದ್ರು ಪತ್ರಿಕಾ ರಂಗ ಅನ್ನುವಂಥದ್ದು ಈ ದೇಶದ ನಾಲ್ಕನೇ ಒಂದು ಅಂಗ ಆಗಿ ಪ್ರಜಾತಂತ್ರದ ಅಂಗವಾಗಿ ಅವರ ಮೇಲೆ ಹಲ್ಲೆ ಮಾಡಿದಾಗ ನಾವೊಂದು ರಾಜಕೀಯ ಪಕ್ಷ ನಮ್ದು ಬದ್ಧತೆ ಇರುವ ರಾಜಕೀಯ ಪಕ್ಷ ಆ ರಾಜಕೀಯ ಪಕ್ಷದ ಕರ್ತವ್ಯವಾಗಿ ನಾವು ಅಲ್ಲಿ ಹೋಗಿದ್ದೇವೆ ಅವರಿಗೆ ಸಾಂತ್ವನ ಹೇಳಿದ್ದೇವೆ ಅದರ ಬಗ್ಗೆ ಪ್ರತಿಭಟನೆ ಮಾಡಿದ್ದೇವೆ ಸುನೀಲ್ ಕುಮಾರ್ ನೀನ್ ಯಾರಪ್ಪ ವಿಧಾನಸೌಧದಲ್ಲಿ ನಿಲ್ಲ ಕೇಳಲಿಕ್ಕೆ ಎಸ್ ಡಿ ಪಿಗ ಅಲ್ಲಿ ಏನ್ ಕೆಲಸ ಅಂತೇಳಿ ನೀನು ನಿನ್ನನ್ನು ಕೇಳಿ ನಾವು ಹೋಗ್ಬೇಕಾ ಸುನೀಲ್ ಕುಮಾರನ್ನ ಕೇಳಿ ನಾವು ಹೋಗ್ಬೇಕಾ ಈ ದೇಶದ ಚುನಾವಣಾ ಆಯೋಗದಲ್ಲಿ ನೋಂದಾಯಿತವಾದ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಂಬಿಕೆ ಇರುವ ಜನರ ಹಕ್ಕುಗಳಿಗಾಗಿ ಹೋರಾಡುವ ನ್ಯಾಯ ಮತ್ತು ಅನ್ಯಾಯ ಏನು ಅನ್ನುವಂತ ಸ್ಪಷ್ಟವಾದಂತಹ ಗುರುತು ಮಾಡಿಕೊಂಡಿರುವ ಒಂದು ರಾಜಕೀಯ ಪಕ್ಷ ಆಗಿರ್ತದೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಹಾಗಾಗಿ ಎಲ್ಲೇ ಅನ್ಯಾಯ ಆದ್ರೂ ಎಲ್ಲೇ ಅನ್ಯಾಯ ಆದ್ರೂ ನಾವು ಅದು ಧರ್ಮಸ್ಥಳ ಇರಲಿ ಅದು ಉಳ್ಳಾಳ ಇರಲಿ ಅದು ಅಜ್ಮೀರ್ ಇರಲಿ ಅದು ಬೇರೊಂದು ಕಡೆ ಇರಲಿ ಎಲ್ಲೇ ಅನ್ಯಾಯ ಆದ್ರೂ